ಸಿದ್ದೇಶಣ್ಣವರು ನನಗೆ ಸುಮಾರು ಮೂವತ್ತೈದು ವರ್ಷದಿಂದನೂ ನನಗೆ ಪರಿಚಿತರು. ಅವರು ಮೊದಲನೇದಾಗಿ ಅವರು ಅಡಿಕೆ ವ್ಯವಹಾರದಲ್ಲಿ ಭಾರಿ ಒಂದು ಪ್ರಖ್ಯಾತ ಹೊಂದಿದ್ರು. ಅವರಿಂದ ನಾವು ವ್ಯಾವಹಾರಿಕವಾಗಿ ಅವರಿಂದ ಹಲವಾರು ಅಂಶಗಳನ್ನು ನಾವು ಕಲ್ತಿದ್ದೀವಿ. ವಿಶೇಷವಾಗಿ ಅವರಲ್ಲಿ ವ್ಯಾವಹಾರಿಕವಾಗಿ ಅಡಿಕೆ ಬಗ್ಗೆ ನಮಗೆ ಬಹಳ ಕಾಳಜಿಯಿಂದ ಪ್ರತಿ ರೈತರಿಗೂ ಸಹ ಉತ್ತಮವಾದ ಬೆಳೆ ಬೆಳೆಯೋದು ಹೇಗೆ, ಆಮೇಲೆ ರೈತರಿಗೆ ಯಾವ ರೀತಿ ಸಹಕಾರ ಮಾಡ್ತಿದ್ರು ಅನ್ನೋದು ನಮಗೆ ಮೊದಲಿಂದನೂ ಪ ಗೊತ್ತಾಗಿದೆ. ಅದ್ರ ಜೊತೆಗೆ ಅಡಿಕೆ ಬಗ್ಗೆ ಅವರು ಹೆಚ್ಚು ಆಸಕ್ತಿ ವಹಿಸಿದ್ರು. ಸ್ವತಃ ಅವರು ರೈತರಾಗಿರೋದ್ರಿಂದ ರೈತರಾಗಿರೋದ್ರಿಂದ ರೈತರಿಗೆ ಬಹಳ ತರದ ಅನಾನುಕೂಲ ಆಗ್ತದನ್ನ ಈ ರೀತಿ ವೈಜ್ಞಾನಿಕವಾಗಿ ಮಾಡ್ರಿ ಅಂತೇಳಿ ಸಲಹೆಯನ್ನು ಕೊಡ್ತಾ ಇದ್ರು. ಅವರು ವ್ಯವಹಾರ ಮಾಡ್ತಿರ್ಬೇಕಾರೆ ಅದ್ರ ಜೊತೆಗೆ ಇವರ ನಾಯಕತ್ವದಲ್ಲೇ ಏನು ಒಂದು ಬ್ಯಾನ್ ಆಗ ಅಂತ ಪರಿಸ್ಥಿತಿ ಇದ್ದಾಗ ಅದನ್ನ ತಡೆ ಆಗಂತ ವ್ಯವಸ್ಥೆ ಆಯ್ತು. ಅದ್ರ ಜೊತೆಗೆ ಆ ಹೊರದೇಶದಿಂದ ಆಮದಾಗ್ತಕ್ಕಂಥ ಅಡಿಕೆ ಬಹಳ ಇತ್ತು. ಅದಕ್ಕೂ ಸಹ ಅಡಿಕೆ ಆಮದಾದ ಟೈಮ್ನಾಗೆ ನಮ್ಮ ಅಡಿಕೆ ಬೆಲೆ ಕಮ್ಮಿ ಆಗ್ತಿತ್ತು. ಆ ನಿಟ್ಟಿನಲ್ಲಿ ಅವಾಗ ಮತ್ತೆ ನಿಯೋಗವನ್ನು ಕರ್ಕೊಂಡೋಗಿ ಎಂ ಪಿಗಳು ಮತ್ತು ಅಡಿಕೆ ಬೆಳೆಗಾರರ ಸಹಕಾರ ಸಂಘ ಸಂಸ್ಥೆಗಳು ಮತ್ತೆ ರೈತರ ನಾಯಕರುಗಳು ಮತ್ತು ಅಡಿಕೆ ಬೆಳೆಯಂತ ಪ್ರದೇಶದ ಎಂ ಎಲ್ ಎಗಳನ್ನು ಕೇಂದ್ರ ಸರ್ಕಾರಕ್ಕೆ ನಿಯೋಗ ಒಯ್ದುಬಿಟ್ಟು ಆ ನಿಯೋಗದಲ್ಲಿ ಆಮದನ್ನ ರದ್ದು ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಂಡ್ರು. ಮನವಿ ಮಾಡೋ ಜೊತೆಗೆ ಅವರಿಗೆ ಹೆಚ್ಚು ಟ್ಯಾಕ್ಸ್ ಅನ್ನ ಹಾಕೋ ರೀತಿಯಲ್ಲಿ ಒತ್ತಡವನ್ನು ತಂದು ಹೆಚ್ಚು ಟ್ಯಾಕ್ಸ್ ಅನ್ನು ಸಹ ಹಾಕುವಂತ ವ್ಯವಸ್ಥೆ ಮಾಡಿ ಆಗ ಆಮದಾದ ಅಡಿಕೆಗಳು ಕಮ್ಮಿ ಆಯ್ತು. ಅವಾಗ ನಮ್ಮ ದೇಶದ ಅಡಿಕೆಗೆ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ರೈತರಿಗೆ ಹೆಚ್ಚು ಬೇಡಿಕೆ ಬರೋದು, ರೇಟ್ ಸಿಗ್ದಂತ ವ್ಯವಸ್ಥೆ ಆಯ್ತು. ಅವ್ರು ನಾಲ್ಕು ಬಾರಿ ಜನಗಳ ಸಹಕಾರದಿಂದ, ಅದರಲ್ಲೂ ವಿಶೇಷವಾಗಿ ರೈತರ ಸಹಕಾರದಿಂದ ಪಾರ್ಲಿಮೆಂಟ್ ಸದಸ್ಯರಾಗಿ ಯಶಸ್ವಿಯಾಗಿ ನಿರ್ವಹಿಸ ಬಂದಿದ್ದಾರೆ. ಅವರು ಅಡಿಕೆ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಿದ್ರು. ಬೆಳೆಗಾರರ ಸಹಕಾರ, ಅದು ಅಂದ್ರೆ ಮಾರಾಟಗಾರರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಹಲವಾರು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಸೇವೆ ಇವತ್ತು ಶ್ಲಾಘನೀಯ ಇದೆ. ಇವತ್ತು ಎಲ್ಲರೂ ಅವರನ್ನ ಮೆಚ್ಚೋದು ಯಾಕಂತ ಹೇಳಿದ್ರೆ, ಅವರು ರಾಜಕೀಯವಾಗಿರ್ಬೋದು, ವ್ಯವಹಾರಿಕವಾಗಿರ್ಬೋದು, ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ಇರ್ಬೋದು, ಎಲ್ಲದರಲ್ಲೂ ವಿಶೇಷವನ್ನು ಆಸಕ್ತಿ ವಹಿಸಿ ಅವರು ಹೆಚ್ಚು ಜನಗಳಿಗೆ ಸಹಕಾರ ಆಗೋ ರೀತಿಯಲ್ಲಿ ಮಾಡಿದ್ರಿಂದ ಅವರನ್ನ ಇವತ್ತು ಜನ ಮೆಚ್ಚುತ್ತಾ ಇದ್ದಾರೆ.
और Davanagere में श्रीमती गायत्री सिद्धेश्वर को भारी मतों से विजयी बनाना है।